ಹಾಯ್, ನಮಸ್ಕಾರ ಎಲ್ಲರಿಗೂ. ಈಗ ನಾನು ಮೂರನೇ ತರಗತಿ ಮಕ್ಕಳಿಗೆ ಪರಿಸರ ಪಾಠ ಮಾಡ್ತಿದ್ದೀನಿ. ಆಟ ಓಟ ಬರೀ ನೋಡೋಣ. ಹಾಯ್ ಎಲ್ರಿಗೂ. ಆಟ ಅಂದ್ರೆ ಏನು?
ಆಟ.
ಓಟ ಅಂದ್ರೆ ಓಡೋದು. <laughs> ಆಟ ಓಟ ಇದನ್ನ ಪಾಠ ಮಾಡ್ತಿದ್ದೀನಿ. ಓಕೆ, ಈ ಚಿತ್ರವನ್ನು ಗಮನಿಸೋಣ. ಇಲ್ಲಿ ನೋಡ್ರಿ, ಇಲ್ಲಿ ಮಕ್ಕಳು ಆಟ ಆಡತ್ತಾರ. ಇದು ಎಂತ ಆಟ ಯಾರು ಹೇಳ್ತೀರಿ? ನಿಮ್ ಬುಕ್ ನೋಡಾತಿರಿಲೋ? ಈ ಬುಕ್ ನೋಡ್ಕೊರಿ. ಎಂತ ಆಟ ಅದು ಅನುಶ್ರೀ? ಎಂತ ಆಟ ಅದ?
ಗೊತ್ತಿಲ್ಲ.
ಎಂತ ಆಟ ಇಲ್ಲ ಇದು? ಹಾ
ನಾ ಹುಲಿ ಮತ್ತೆ ಇವ್ ಬೇಕಂದ್ರ ಅಕ್ಕ ನಾ ಹಿಂಗ್ ಹಿಂಗ್ ಹಿಡ್ಯಾಕ್ ಹೋಗ್ಬೇಕಕ್ಕ. ಮತ್ ಹಿಂಗ್ ಹಿಡಿದಿರ್ತಾರಕ್ಕ, ನಾವ್ ತಪ್ಪಿಸ್ಕೊಂಡ್
ಹಾ ಮತ್ತಿಲ್ಲಿ ಎಂತ ಆಟ ಅದಾವ? ಎಂತ ಆಟ ಅದಾವ ಹೇಳ್ರಿ ಹೇಳ್ರಿ.
ಇವ್ರ
ಹಾ ಹೇಳ ಅದ್ವಿತ.
ಇವ್ ಮಾತಾಡ.
ಹಾ, ಮಾತಾಡತ್ತಾರ ಇಬ್ರಲ್ಲಿ. ಒಬ್ರು ಕೈ ಹಿಡ್ಕೊಂಡ್ ಆಡಾಡತ್ತಾರ ನಾಕ್ ನಾಕ್ ಜನ, ಹೌದಿಲ್ಲ? ಆಡಾತಾರಿಲ್ಲ ನೋಡಿಲಿ.
ಅದ್ರಾಗ ಇಬ್ರು ಇಬ್ರು ತಡ್ಡಾರಕ್ಕ.
ಇಬ್ರು ತೆಗ್ದಾರ, ಔಟ್ ಆಗ್ಯಾರ ಅಲ್ಲಿ. ಹಾ, ಹಂಗ. ಹಾ, ಈ ಚಿತ್ರವನ್ನು ಏನೇನ್ ನೋಡ್ತೀರ ನೋಡಿದ್ರಿ ಇಲ್ಲೆಲ್ಲ? ನಿನಗೆ ಆಟ ಆಡಲು ಯಾಕೆ ಇಷ್ಟ? ಯಾರೆಲ್ಲ ಸೇರಿ ಆಡ್ತೀರಿ? ನಿಂಗೆ ಆಟ ಆಡಕ್ ಯಾಕೆ ಇಷ್ಟಪ್ಪ? ಇಷ್ಟ ಒಟ್ಟ ಎಲ್ಲಾರು ಸೇರಿ ಆಡ್ತೀರಿ? ನೀನ್ ಒಬ್ಬೊಬ್ಬರು ಆಡ್ತೀರ ಯಾರಾದ್ರ? ಎಲ್ಲಾರು ಸೇರಿ ಆಡ್ತೀರಿ? ಹಾ, ನೋಡೋಣ. ಆಟದ ಸಮಯ ಮಕ್ಕಳೆಲ್ಲ ಮಕ್ಕಳೆಲ್ಲದರೂ ಒಂದು ಗಂಟೆ ಒಂದು ಒಂದೇ ಗಲಾಟೆ. ಆಟ ಸಮಯ ಮಕ್ಕಳದೆಲ್ಲ ಒಂದ ಗಲಾಟೆ. ಬರೇ ನಾನು ಆ ಆಟ ಆಡುವೆ, ನಾನು ಆ ಆಟ ಆಡುವೆ ಅಂದು ನೀವ್ ಅಂತಿರ್ಲ, ನಾ ಆಟ ಆಡ್ತೇನೆ, ನೀ ಈ ಆಟ ಆಡ ಇಂದ ಬರೇ ಗಲಾಟೆ ಮಕ್ಕಳದೆಲ್ಲ. ಆ ಆಟ ಆಡ್ಬೇಕು, ಈ ಆಟ ಆಡ್ಬೇಕು, ಅದು ಇದು ಅಂತಂದು, ಹೌದಿಲ್ಲ? ನೀನು ಯಾವ್ಯಾವ ಆಟವನ್ನ ಆಡುವೆ? ಬರೀ ನೀ ಯಾವ್ಯಾವ ಆಟ ಆಡ್ತೀ ಅನುಶ್ರೀ? ಸ್ವಲ್ಪ ಹಿಂದ್ ಸರೀರಿ. ಹಾ, ಯಾವ್ಯಾವ ಆಟ ಆಡ್ತಿ?
ಹಗ್ಗದ ಆಟ ಮತ್ತು ಕ್ರಿಕೆಟು, ವಾಲಿಬಾಲು ಮತ್ತು ಅಡುಗೆ ಸಾಮಾನು ಮತ್ತು ಅಷ್ಟೇ.
ಹಾ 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 ನೀನು
ಲಗೋರಿ ಆಟಕ್ಕ ಮತ್ತು ಅಡುಗೆ ಸಾಮಾನು.
ಜೋರ್ ಹೇಳ.
ಲಗೋರಿ ಆಟಕ್ಕ, ಅಡ್ಗೆ ಸಾಮಾನು ಅಕ್ಕ, ಮತ್ತಕ್ಕ ಕ್ರಿಕೆಟ್ ಅಕ್ಕ.
ಹಾ, ನೀನ
ನಾ ಅಕ್ಕ ಮುತ್ತಾಟ್ಗಿ, ಲಗೋರಿ,
ಗೋಟಿ ಆಡಲ್ಲ?
ಗೋಟಿ ಅಕ್ಕ ಮತ್ತು ಮುತ್ತಾಟ್ಗಿ.
ಹಾ ಹಾ, ಗೋಲಿ.
ಕಬಡ್ಡಿ ಅಕ್ಕ.
ನೀನ
ಗೋಟಿ, ಕ್ರಿಕೆಟ್, ಒಂದು ಹತ್ತು ಇಪ್ಪತ್ತು.
ಪತಂಗ ಹಾರ್ಸೋಂಗಿಲ್ಲ? ಹಾ, ಎಲ್ಲ ಆಟ ಆಟಾಡ್ತೀರಿ. ನಿಂಗೆ ಯಾವ್ಯಾವ ಆಟಗಳು ಯಾವ ಆಟಗಳು ಬರಿಬೇಕಿಲ್ಲ, ಯಾವ್ಯಾವ ಇಷ್ಟ ಅಂತಂದು ಯಾವ್ಯಾವ ಆಟ ಆಡ್ತಿರೋದು ಇಲ್ಲಿ ನೋಡ್ರಿ. ಶಿಕ್ಷಕಿಯು ಮಕ್ಕಳನ್ನು ಆಟದ ಸಾಮಗ್ರಿಗಳಿರುವ ಕೊಠಡಿಗೆ ಕರೆದುಕೊಂಡು ಬಂದರು. ನಿಮ್ ಟೀಚರ್ಸ್ ಇರ್ತಾರಲ್ಲ, ಅವರು ಆಟದ ಇದು ಸ್ಪೋರ್ಟ್ಸ್ ರೂಮ್ ಅಂತ ಇರ್ತೈತಿ, ಅಲ್ಲಿ ಕರ್ಕೊಂಡು ಹೋಗ್ತಾರ. ಅವ್ರನ್ನ ಕರ್ಕೊಂಡು ಹೋದ್ರು ನೋಡ್ರಿ ಟೀಚರು. ಮಕ್ಕಳನ್ನು ಗುಂಪುಗಳಾಗಿ ಮಾಡಿ ಅವರ ಇಚ್ಛೆಯಂತೆ ಆಟದ ಸಾಮ್ ಆಟದ ಸಾಮಗ್ರಿಗಳನ್ನು ತೆಗೆದುಕೊಳ್ಳಲು ಸೂಚಿಸಿದರು. ಮಕ್ಕಳಿಗೆಲ್ಲ ಕರ್ಕೊಂಡೋಗಿ ನಿಮ್ಗೆ ಯಾವ ಆಟದ ಇಷ್ಟ, ಯಾವ ಆಟ ಇಷ್ಟ, ಆ ಸಾಮಗ್ರಿಗಳನ್ನು ತಗೋ ಹೋಗ್ರಿ ಅಂತಂದು ಆಕಿ ಹೇಳ್ತಾಳೆ. ಯಾರು? ಟೀಚರ್ ಹೇಳ್ತಾರ, ಹೌದಿಲ್ಲ? ಮೀನಾಳ ಗುಂಪು ಬ್ಯಾಟ್ ಮತ್ತು ಬಾಲ್ ತೆಗೆದುಕೊಂಡು ಕ್ರಿಕೆಟ್ ಆಡುತ್ತೇವೆ ಎಂದು ಮೈದಾನದ ಕಡೆ ನಡೆದರು. ಮೀನಾಳ ಗುಂಪು, ಮೀನಾಳ ಅಂತಂದ್ರ ಈಕಿನ ಅಂತ ತಿಳ್ಕೊರಿ. ಈಕಿನ ಹೆಸರೇನ? ಅನುಶ್ರೀ. ಅನುಶ್ರೀ ಅಂತ ತಿಳ್ಕೊರಿ. ಅನುಶ್ರೀ ಗುಂಪು ಏನ್ ಮಾಡ್ತೈತಿ? ಆ ಬ್ಯಾಟ್ ಆಡಕ, ಕ್ರಿಕೆಟ್ ಆಡಕ ಬ್ಯಾಟ್ ಮತ್ತ ಬಾಲ್ ತಗೊಂಡು ಆಕಿ ಗುಂಪು ಮೈದಾನಕ್ಕೆ ಹೋಗ್ತೈತಿ ಹೋಗ್ತೈತಿ. ಓಕೆ, ಯಾರ ಗುಂಪು? ಮೀನಾಳ ಗುಂಪು. ನಿಮಗೆ ತಿಳಿಲಿ ಅಂತ ಎಕ್ಸಾಂಪಲ್ ಕೊಟ್ಟು ಹೇಳಾತೀನಿ. ಓಕೆ, ಹಾ, ನೆಕ್ಸ್ಟ್ ಗಿರಿಯ ಗುಂಪು ಲಗೋರಿ ಆಡುತ್ತೇವೆ ಎಂದು ಲಗೋರಿ ಸೆಟ್ ತೆಗೆದುಕೊಂಡು ಹೋದರು. ಗಿರಿಯ ಗುಂಪು ಅಂದ್ರೆ ಅದ್ವಿತ್. ಲಗೋರಿ ಆಡ್ತೇವೆ ಅಂತ ನೀವು ಲಗೋರಿ ತಗೊಂಡು, ಲಗೋರಿ ಬೇಕಾಗಿ ಸಾಮಾನನ್ನ ತಗೊಂಡು ಹೋಗ್ತೀರಿ. ಹಾ, ಪಿಂಕಿಗೆ ನಡೆಯಲು ಬಾರದಿದ್ದರೂ ಚೆಸ್ ಆಟದಲ್ಲಿ ತುಂಬಾ ಚುರುಕಾಗಿದ್ದಳು. ಆದ್ದರಿಂದ ಅವಳು ಚೆಸ್ ಬೋರ್ಡ್ ಪಡೆದು ತನ್ನ ಸ್ನೇಹಿತರ ಜೊತೆ ತರಗತಿ ಕೋಣೆಗೆ ಹೋದಳು. ಪಿಂಕಿ ಯಾರು ಆಗಿರ್ತಾರ? ಆ ವೈಷ್ಣವಿ ಅಂತ ತಿಳ್ಕೊರಿ. ಆಕಿ ನಡ್ಯಕ್ ಬರೋಂಗಿಲ್ಲ. ಹಾ, ಆಕಿ ನಡ್ಯಕ್ ಬರೋಂಗಿಲ್ಲ, ಆಕಿಗೆ ಯಾವ ಆಟನೂ ಬರೋಂಗಿಲ್ಲ, ಚೆಸ್ ಅಷ್ಟೇ ಇರ್ತೈತಿ ಕುಂತ ಆಡೋದು. ಅದಕ್ಕಾಗಿ ಚೆಸ್ ಬೋರ್ಡ್ ತಗೊಂಡು ತರಗತಿ ಕೋಣೆಗೆ ಹೋದ್ಲು ಪಿಂಕಿ. ಹೀಗೆ ಎಲ್ಲರೂ ತಮಗೆ ಇಷ್ಟವಾದ ಆಟದ ಸಾಮಗ್ರಿಗಳೊಂದಿಗೆ ಆಟ ಆಡಲು ಪ್ರಾರಂಭಿಸಿದರು. ಯಾವ್ಯಾವ ಇಷ್ಟ ಆಟ ಆಟ ಸಾಮಾನು ತಗೊಂಡು ಆಟ ಆಡಕ್ ಪ್ರಾರಂಭಿಸ್ತಾರೆ. ಆದರೆ ಸ ಸಮೀರನ್ನು ಮಾತ್ರ, ಸಮೀರನಿಗೆ ಗೊಂದಲ. ಸಮೀರ್ ಅಂದ್ರೆ ಯಾರು? ವಿಶಾಲಿಗೆ. ಅವನಿಗೆ ಏನಂತಾರ? ಗೊಂದಲ. ಏನಂತ ನೋಡೋನು. ನಾನು ಯಾವ ಆಟ ಆಡಲಿ? ವಿಶಾಲ್, ನಾ ಯಾವ ಆಟ ಆಡ್ಲಿ? ನಿಮಗೆಲ್ಲರಿಗೂ ಒಂದೊಂದು ಆಟ ಸಿಕ್ತು. ಅವನಿಗೆ ಯೋಚನೆ, ಯಾವ ಆಟ ಆಡಬೇಕು ಎಂತ, ಏನ್ ಏನ್ ಮಾಡ್ಲಿ? ಓಕೆ, ನೋಡೋನು. ಈ ಪಟ್ಟಿಯನ್ನು ಪೂರ್ಣಗೊಳಿಸಿ ಸಮೀರನಿಗೆ ಆಟದ ಹೆಸರುಗಳನ್ನು ನೆನಪಿಸಿಕೊಳ್ಳಲು ಸಹಾಯ ಮಾಡೋಣ. ಹಾ, ನೆನಪಿಸ್ಕೊಳ್ಳೋ ಸ ಹಾ ನೆನಪಿಸ್ಕೊಳ್ಬೇಕು ಅವನು. ಮೈದಾನಲ್ಲಿ ಆಡುವ ಆಟಗಳು ಯಾವ್ಯಾವು?
Cricket,
ಹಾ, ಏನ್ ಹೇಳು?
cricket, hockey, kabaddi, kho kho.
Kabaddi, Kho kho.
ಹಾ, ಮೈದಾನದಲ್ಲಿ ಆಡುವ ಆಟಗಳು ಯಾವ್ಯಾವು? Cricket, hockey, kabaddi, Kho kho.
Kabaddi, kho kho.
ತರಗತಿ ಅಥವಾ ಮನೆಯ ಒಳಗೆ ಕುಳಿತುಕೊಂಡು ಆಡುವ ಆಟ?
Chess, ಹಾವು ಅಥವಾ ಏಣಿ,
ಹಾವು
ಹಾ, ಇಲ್ಲಿ ನೋಡ್ರಿ, Carrom, ಚಾವಂಗ ವಚ್ಚಿ ಆಡ್ತಿರ್ಲ ಹಳಮಣಿ ಮನೆ ಅಂಥವೆಲ್ಲ ಆಡ್ತವೆ.
carrom. ಅಳಗುಳಿ ಮನೆ.
Very good. Sameer ಇನ್ನೇನು ಆಟವನ್ನು ಆಯ್ಕೆ ಮಾಡುತ್ತಿರುವಾಗಲೇ ಮಳೆ ಪ್ರಾರಂಭವಾಯಿತು. ಈಗ ಸಮೀರ್ ಯೋಚನೆ ಮಾಡ್ಕೊಂಡ್ ಕುಂತಾನೆ, ಇನ್ನೇನು ಆಟ ಆಟ ಆಡ್ಬೇಕು ಸರಿ ಅಂತ ಅನ್ನೋಷ್ಟ್ರಲ್ಲಿ ವಿಶಾಲ್ ಯೋಚನೆ ಮಾಡ್ಕೊಂಡ್ ಕುಂತ್ಕೊಂಡು ಯಾವ ಆಟ ಆಡ್ಬೇಕು ಏನಂತ. ಅಷ್ಟ್ರಲ್ಲಿ ಏನಾಯ್ತು? ಮಳೆರಾಯ ಬಂದ್ಬಿಟ್ಟ, ಮಳೆ ಸ್ಟಾರ್ಟ್ ಆಯ್ತು. ಎಲ್ಲಾ ಮಕ್ಕಳು ಎಂತ ಮಾಡಿದ್ರು? ಹೊಯ್ ಹೊಯ್ ಮಳೆರಾಯ ಎನ್ನುತ್ತಾ ತರಗತಿ ಮರಳಿದರು. ಶಿಕ್ಷಕಿಯು ಅವರೆಲ್ಲರೂ ವೃತ್ತ ವೃತ್ತಾಕಾರದ ನಿಲ್ಲಿಸಿ ಹಾಡೊಂದು ಹೇಳಿದರು. ನೋಡಿ, ಇಲ್ಲಿ ಮಳಿ ಬಂತಂದ್ರೆ ಹಂಗ ನಿಂದಿರ್ತೀರಿ ನೀವು, ಕ್ಲಾಸಿಗೆ ಓಡೋಗ್ತಿರಲ್ಲ, ಅವರು ಕೂಡ ಕ್ಲಾಸಿಗೆ ಓಡೋದ್ರು. ಅವ್ರ ಟೀಚರ್ಸು ಒಂದು ರೌಂಡ್ ಸರ್ಕಲ್ ಹಾಕ್ಬಿಟ್ಟು, ಸರ್ಕಲ್ ನಿಲ್ಲಿಸ್ಬಿಟ್ಟು ಅವ್ರನ್ನೆಲ್ಲ ಒಂದು ಹಾಡ ಹೇಳ್ತಾಳಕ್ಕೆ ಹಾಡ ಹೇಳ್ಕೊಡ್ತಾರ. ಟೀಚರ್ಸ್ ಹೇಳ್ಕೊಡಲ್ಲ ಸ್ಕೂಲಲ್ಲಿ? ಹಾ, ಯಾ ಹಾಡು ನೋಡುನು ಅದನ್ನ.
ಹಾಕ.
ಈ ಹಾಡನ್ನು ನಿನ್ನ ಸ್ನೇಹಿತರೊಂದಿಗೆ ಹಾಡು. ನೋಡಿಲ್ಲ, ಆಟ ಆಡೋಣ ಹಿಗ್ಗಿ ನಲಿಯೋಣ. ಯಾರ ರಾಗ ಹಚ್ಚಿ ಹೇಳ್ತೀರಿ? ಆ ಸೌಂಡ್ ಮ್ಯೂಸಿಕ್ ಪ್ರಕಾರ ಹೇಳ್ತೀನಿ, ಹೇಳ್ತಿ? ಹಾ ಹೇಳ. ಅನುಶ್ರೀ ಹೇಳ್ತಾಳ, ಕೇಳ್ರಿ. ಹಾಡ ಹೇಳ, ಅದನ್ನ ಹೇಳ,
ಬನ್ನಿರಿ ಮಕ್ಕಳೇ ನಾಡಿನ ಕುಡಿಗಳೇ, ಆಟವ ಆಡಿ ನಲಿಯೋಣ, ಸುಂದರ ದೇಶವ ಕಟ್ಟೋಣ, ಆಟವ ಆಡಲು ಮಜು ಉಂಟು.
ಜೋರ್ ಹೇಳ್ಬೇಕ ಅದಿ. ಎಸ್. ಹಾ ಹಾ ಜೋರ್ ಹೇಳ ಅನುಶ್ರೀ. ಹಾ
ಆಟದಿ ಆಟದಿ ಎರಡು ಬಗೆಯುಂಟು, ಹೊರಾಂಗಣ ಆಟ ಒಳಾಂಗಣ ಆಟ, ಆಡುತ್ತಾ ನಲಿ ಆಡುತ್ತಾ ನಾವು ನಲಿಯೋಣ, ಸುಂದರ ದೇವ್ ದೇಶವ ಕಟ್ಟೋಣ.
ಹಾ ಒಳಾಂಗಣ ಆಟ ಆಡುತ್ತಾ ನಾವು ಅಥವಾ ಕಟ್ಟೋಣ. ಹಾ
ಆಡಿದ್ರೆ ನೀನು ಚದುರಂಗ, ಮೆದುಳಿಗೆ ಮೇವು ಹಾಕಿದಂಗ, ಖೋ ಖೋ ಕಬಡ್ಡಿ ವಾಲಿಬಾಲ.
ಚದುರಂಗ ಮೆದುಳಿಗೆ ಮೇವು ಹಾಕಿದಂಗ ಖೋಖೋ. ಹಾ ಇಲ್ಲಿ ನೋಡವ, ನಾಳೆ ಈ ಹಾಡ ಕಲ್ಕೊಂಬರ್ಬೇಕು. ಆ ರಾಗದಲ್ಲೇ ಹ್ಞೂ ಅಂದಿ ನಾಳೆ ನೀನ ಫಸ್ಟ್. ಹಾ ನಾಳೆ ಹೇಳ್ಬೇಕು, ನಾಳೆ ವಿಶಾಲ್ ಹೇಳ್ಬೇಕು ಹಾಡ, ಆಮೇಲೆ ಅನುಶ್ರೀ ರಾಗ ಕಲ್ಕೊಂಬರ್ಬೇಕು. ಓಕೆ, ಈಗ ನಾ ಹಂಗ ಓದ್ತೇನಿ. ಬನ್ನಿರಿ ಮಕ್ಕಳೇ ನಾಡಿನ ಕುಡಿಗಳೇ, ಆಟವ ಆಡಿ ನಲಿಯೋಣ, ಸುಂದರ ದೇಶವ ಕಟ್ಟೋಣ. ಆಟವ ಆಡಲು ಮಜ ಉಂಟು, ಆಡ ಆಟದ ಎರಡು ಬಗೆಯುಂಟು, ಹೊರಾಂಗಣ ಆಟ ಒಳಾಂಗಣ ಆಟ, ಆಡುತ್ತಾ ನಾವು ನಲಿಯೋಣ, ಸುಂದರ ದೇಶವ ಕಟ್ಟೋಣ. ಆಡಿದ್ರೆ ನೀನು ಚದುರಂಗ, ಮೆದುಳಿಗೆ ಮೇವು ಹಾಕಿದಂಗ, ಖೋಖೋ ಕಬಡ್ಡಿ ವಾಲಿಬಾಲ, ಓಡುತ್ತಾ ಒದೆಯುವ ಫುಟ್ಬಾಲ್, ಆಡುತ್ತಾ ನಾವು ನಲಿಯೋಣ, ಕ್ರಿಕೆಟ್ ಬ್ಯಾಟ್ ಹಿಡಿಯೋಣ, ಸಿಕ್ಸರ್ ಫೋರ್ ಹೊಡೆಯೋಣ, ಕಣ್ಣ ಮುಚ್ಚೆ ಕಾಡೆ ಗೂಡೆ ಆಡೋಣ, ಆಟದೊಳಗೆ ಪಾಠ ಕಲಿಯೋಣ, ಸುಂದರ ದೇಶವ ಕಟ್ಟೋಣ. ಎಷ್ಟು ಚಂದ ಐತ್ಲೋ ಆಟ. ಹಾ ಓಕೆ, ನಿಮ್ಗ ಯೋಚಿಸಿ ಉತ್ತರಿಸು. ನೀನು ಆಟ ಆಡುತ್ತಿರುವಾಗ ಮಳೆ ಬಂದರೆ ಏನು ಮಾಡುವೆ? ಹಾ ಆಟ ಆಡ್ತಿರುವಾಗ ಮಳೆ ಬಂದ್ರೆ ಏನ್ ಮಾಡ್ತೀನಿ ನೀನು?
ನಾವು ಕ್ಲಾಸ್ ಒಳಗೆ ಹೋಗ್ತೇವೆ.
ಹಾ ನೀನು ಕ್ಲಾಸ್ ಒಳಗೆ ಹೋಗ್ತೀರಿ. ಶಿಕ್ಷಕಿ ಎಲ್ಲರಿಗೂ ಕಾಗದದಿಂದ ಗಿರಿಗಿಟ್ಲೆ ಮಾಡೋದನ್ನು ಹೇಳಿಕೊಟ್ಟರು. ನೋಡಿಲಿ, ಶಿಕ್ಷಕಿ ಇದೆಲ್ಲ ಗಿರಿಗಿಟ್ಲೆ ಮಾಡೋದನ್ನ ಹೇಳ್ಕೊಟ್ಟಾರ. ಈಗ ನಾನು ಈಗ ನೀವು ಏನ್ ಮಾಡ್ಬೇಕಂದ್ರ ನಾಳೆ ನಾಳೆ ಎಲ್ಲರೂ ಗಿರಿಗಿಟ್ಲೆ ಮಾಡ್ಕೊಂಬರ್ಬೇಕು. ಆ ನಾಳೆ ಎಲ್ಲರೂ ಗಿರಿಗಿಟ್ಲೆ ಮಾಡ್ಕೊಂಬಂದು ನನಗ ತೋರಿಸ್ಬೇಕು. ಓಕೆ, ನಾನು ನೋಡ್ತೀನಿ. ಅದಕ್ಕೆ ಮಾರ್ಕ್ಸ್ ಇರುತ್ತೆ, ಹತ್ತು ಮಾರ್ಕ್ಸು, ಟೆನ್ ಮಾರ್ಕ್ಸ್ ಅದಕ್ಕೆ. ಯಾರು ಚೆನ್ನಾಗಿ ಮಾಡ್ಕೊಂಬರ್ತಾರೋ ಹತ್ತಕ್ಕೆ ಹತ್ತು, ಇಲ್ಲ ಅಂದ್ರೆ ಸೊನ್ನೆ ಐದು ಹಿಂಗೆಲ್ಲ ಮಾಡ್ಕೊಂಬಂದ್ರ, ಮಾಡ್ಕೊಂಬರ್ಲರಿಗೆ ಪನಿಷ್ಮೆಂಟ್ ಗ್ಯಾರಂಟಿ. ಓಕೆ, ಈ ಆಟಿಕೆ ತಯಾರಿಸಲು ಬೇಕಾಗುವ ಸಾಮಗ್ರಿಗಳು ಸಾಮಗ್ರಿಗಳು ಯಾವ್ಯಾವು? ಗಿರಿಗಿಟ್ಲೆ ತಯಾರಿಸುವ ವಿಧಾನವನ್ನು ಬರೆಯಿರಿ. ಇದನ್ನ ಹೋಮ್ವರ್ಕ್ ನಾಳೆ ಇದಿಷ್ಟು ಗಿರಿಗಿಟ್ಲೆ ತಯಾರು ಗಿರಿಗಿಟ್ಲೆ ತಯಾರು ಮಾಡ್ಕೊಂಡು ಅದ್ರ ಬಗ್ಗೆ ಬರ್ಕೊಂಬರ್ಬೇಕು. ಅದನ್ನ ನಾಳೆ ನಾನು ಕೇಳ್ತೀನಿ ಅಂತ, ಕಂಟಿನ್ಯೂ ಮಾಡ್ತೀನಿ ಅಂತ. ಓಕೆ, ಹ್ಞೂ ನೆಕ್ಸ್ಟ್ ನಾಳೆ ಇದನ್ನು ಕಂಟಿನ್ಯೂ ಮಾಡ್ತೀನಿ. ಈಗ ಇಲ್ಲಿಗೆ ಸಾಕು.
ಓಕೆ, ಬಾಯ್ ಎಲ್ರಿಗೂ.
ಬಾಯ್.
ಬಾಯ್. ಓಕೆ, ಬಾಯ್ ಎಲ್ರಿಗೂ. ನಮ್ಮ ಆಟ ಓಟ ಪಾಠ ಹೇಗಿತ್ತು ಎಲ್ಲರೂ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಎಲ್ಲರಿಗೂ ಬಾಯ್.